ಮುಖ್ಯಮಂತ್ರಿ ಸ್ಥಾನಕ್ಕೇರಲು ಕಸರತ್ತು ಮಾಡುತ್ತಿರುವ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ಟೆಂಪಲ್ ರನ್ ಮಾಡುತ್ತಿದ್ದು, ಶುಕ್ರವಾರ ಪುರಾಣ ಪ್ರಸಿದ್ಧ ಗೋಕರ್ಣದ ಶ್ರೀ ಮಹಾಬಲೇಶ್ವರ ದೇವನ ದರ್ಶನ ಪಡೆದು ಅಂಕೋಲಾ ತಾಲೂಕಿನ ಆಂದ್ಲೆಯ ಶ್ರೀ ಜಗದೀಶ್ವರಿ ದೇವಾಲಯಕ್ಕೂ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು.
ಬೆಳಗಾವಿಯಿಂದ ಶ್ರೀ ಕ್ಷೇತ್ರ ಗೋಕರ್ಣಕ್ಕೆ ಬಂದ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಮೊದಲು ಶ್ರೀ ಗಣಪತಿ ದೇವನಿಗೆ ಪೂಜೆ ಸಲ್ಲಿಸಿ ಮಹಾಬಲೇಶ್ವರನ ಆತ್ಮಲಿಂಗದ ದರ್ಶನ ಪಡೆದು ವಿಶೇಷ ಪೂಜೆ ಸಲ್ಲಿಸಿದರು. ಅಲ್ಲಿಂದ ನೇರವಾಗಿ ಅಂಕೋಲಾ ತಾಲೂಕಿನ ಆಂದ್ಲೆ ಗ್ರಾಮದಲ್ಲಿರುವ ಶ್ರೀ ಜಗದೀಶ್ವರಿ ದೇವಾಲಯಕ್ಕೆ ತೆರಳಿ ಕಾಳರಾತ್ರಿ ಎಳ್ಳು ಅಮಾವಾಸ್ಯೆ ವಿಶೇಷ ಪೂಜೆಯಲ್ಲಿ ಪಾಲ್ಗೊಂಡು ಇಷ್ಟಾರ್ಥ ಸಿದ್ಧಿಸುವಂತೆ ಪ್ರಾರ್ಥನೆ ಸಲ್ಲಿಸಿದರು. ಜಗದೀಶ್ವರಿ ದೇವಾಲಯದ ಗರ್ಭಗುಡಿಯೊಳಗೆ ಡಿಕೆಶಿ ಅವರು ಅರ್ಚಕರೊಂದಿಗೆ ಬರೋಬ್ಬರಿ 2 ತಾಸುಗಳ ಕಾಲ ಪೂಜೆ ಹಾಗೂ ಪ್ರಶ್ನಾವಳಿ ನೆರವೇರಿಸಿ ತಮ್ಮ ಮನದಲ್ಲಿದ್ದ ಗೊಂದಲಗಳಿಗೆ ಉತ್ತರ ಪಡೆದು ನಿರಾಳತೆ ಹೊಂದಿದರು. ಈ ಅವಧಿಯಲ್ಲಿ ದೇವಾಲಯದ ಬಾಗಿಲು ಮುಚ್ಚಲಾಗಿದ್ದು, ಡಿಕೆಶಿ ಅವರೊಂದಿಗೆ ಆಗಮಿಸಿದ್ದ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ, ಶಾಸಕ ಸತೀಶ್ ಸೈಲ್, ಅಭಿಮಾನಿಗಳು ಸೇರಿದಂತೆ ಇತರೆ ಗಣ್ಯರಿಗೆ ಹೊರಗಡೆಯೇ ಕುಳಿತುಕೊಳ್ಳುವಂತೆ ಸೂಚಿಸಲಾಗಿತ್ತು. ಯಾರಿಗೂ ಒಳಗೆ ಪ್ರವೇಶಕ್ಕೆ ಅವಕಾಶ ನೀಡದೆ ಗುಪ್ತವಾಗಿ ಪೂಜೆ ಮತ್ತು ಪ್ರಶ್ನಾವಳಿಗಳು ನಡೆದಿರುವುದು ಭಕ್ತರು ಹಾಗೂ ರಾಜಕೀಯ ವಲಯದಲ್ಲಿ ತೀವ್ರ ಕುತೂಹಲಕ್ಕೆ ಕಾರಣವಾಯಿತು. ಈ ಹಿಂದೆ 2019ರ ಡಿಸೆಂಬರ್ ತಿಂಗಳಲ್ಲಿ ಡಿಕೆಶಿ ಅವರು ಜಗದೀಶ್ವರಿ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದ್ದ ಸಂದರ್ಭದಲ್ಲಿ ಇಷ್ಟಾರ್ಥ ಸಿದ್ಧಿಯಾಗಿತ್ತು ಎನ್ನಲಾಗುತ್ತಿದೆ. ಕಳೆದ ಆರೆಂಟು ವರ್ಷಗಳಿಂದ ಡಿಕೆಶಿ ಅವರ ಕುಟುಂಬ ಆಂದ್ಲೆ ಜಗದೀಶ್ವರಿ ದೇವಾಲಯಕ್ಕೆ ಭೇಟಿ ನೀಡಿ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸುತ್ತಾ ಬಂದಿದೆ. ಇಡೀ ಸಂಕಷ್ಟದ ಸಮಯದಲ್ಲೂ ದೇವಿಯ ಕೃಪೆಯಿಂದ ಬಿಡುಗಡೆ ಭಾಗ್ಯ ದೊರೆಯಲಿದೆ ಎಂದು ಅರ್ಚಕರು ನುಡಿದಿದ್ದು, ನಂತರ ಡಿಕೆಶಿ ಅವರು ಆ ಸಂಕಷ್ಟದಿಂದ ಪಾರಾಗಿದ್ದರು ಎಂಬ ಮಾಹಿತಿ ಇದೆ. ಇದೀಗ ಮುಖ್ಯಮಂತ್ರಿ ಸ್ಥಾನಕ್ಕೇರಲು ನಡೆಯುತ್ತಿರುವ ರಾಜಕೀಯ ಬೆಳವಣಿಗೆಗಳ ನಡುವೆ 6 ವರ್ಷಗಳ ಬಳಿಕ ಮತ್ತೆ ಜಗದೀಶ್ವರಿ ದೇವಿಯ ಮೊರೆ ಹೋಗಿರುವ ಡಿಕೆಶಿ ಅವರು ಎಲ್ಲ ಅಡೆತಡೆಗಳು ನಿವಾರಣೆಯಾಗಲೆಂದು ವಿಶೇಷ ಪ್ರಾರ್ಥನೆ ಸಲ್ಲಿಸಿದ್ದಾರೆ ಎನ್ನಲಾಗಿದೆ.
ಹಿಂದೆ ಹಿಂದೆ ಕೆಳಗೆ ಕೆಳಗೆ.
ಇವತ್ತು ಪೂಜೆ ಮಾಡುವಂತ ಭಾಗ್ಯ ಕೂಡ ನನಗೆ ಸಿಕ್ತು. ಅದಲ್ಲದೆ ಸುಮಾರು 5 ವರ್ಷದ ಹಿಂದೆ ನಾನು ಈ ಸ್ಥಳಕ್ಕೆ ಬಂದು ಈ ದೇವಿಯಲ್ಲಿ ನನಗೆ ಯಾವುದೋ ಒಂದು ನನ್ನ ಕುಟುಂಬದ ಕೆಲಸದ ಬಗ್ಗೆ ನಾನು ಪ್ರಾರ್ಥನೆ ಮಾಡಿದ್ದೆ. ಅದು ನನ್ನ ಇಷ್ಟ ನೆರವೇರ್ತು. ಆ ತಾಯಿಗೆ ಮತ್ತೆ ಬರ್ತೀನಿ ಅಂತ ನಾನು ಬೇಡಿಕೆ ಮಾಡ್ಕೊಂಡಿದ್ದೆ. ಸೊ ಈ ಸಂದರ್ಭದಲ್ಲಿ ಬಂದು ಭೇಟಿ ಮಾಡಿ ಆ ತಾಯಿಗೆ ನನ್ನ ನಮನವನ್ನು ತಿಳಿಸಿ ಮತ್ತೆ ಆ ತಾಯಿಯ ಆಶೀರ್ವಾದವನ್ನು ಮಾಡಿ, ಆಶೀರ್ವಾದ ಮಾಡು ತಾಯಿ ನನಗೆ ಅಂತೇಳಿ ಕೇಳ್ಕೊಳ್ಳಿಕ್ಕೆ ಬಂದಿದ್ದೇನೆ. ನನಗೆ, ರಾಜ್ಯಕ್ಕೆ, ನನ್ನ ನಂಬಂತ ಜನಕ್ಕೆ ಎಲ್ಲ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ದೇನೆ. ಸೊ ಬಹಳ ಸಂತೋಷದಿಂದ ಹಸನ್ಮುಖನಾಗಿ ಇಲ್ಲಿಂದ ನಿರ್ಗಮಿಸ್ತಾ ಇದ್ದೇನೆ. ನಾನು ಯಾವತ್ತೂ ಅವರು 5 ವರ್ಷ ಇರಲ್ಲ ಅಂತ ನಾನು ಹೇಳಿಲ್ವಲ್ಲ. ಹೈಕಮಾಂಡ್ ಅವ್ರ ಪರ ಇಲ್ಲ ಅಂತ ಹೇಳಿಲ್ಲ. ಅವ್ರ ಹೈಕಮಾಂಡ್ ಇರೋದಕ್ಕೇ ಅವ್ರ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು. ಪಕ್ಷ ನಿರ್ಧಾರ ಮಾಡಿದ ಪ್ರಕಾರ ಅವ್ರು ಇದ್ದಾರೆ. ನಾನು ಅವರಿಬ್ರು ಒಪ್ಪಂದಕ್ಕೆ ಬಂದಿದ್ದೀವಿ. ಹೈಕಮಾಂಡ್ ಒಂದು ಒಪ್ಪಂದಕ್ಕೆ ತಂದಿದೆ. ಆ ಪ್ರಕಾರ ಇಬ್ರು ಮಾತಾಡಿದ್ದೀವಿ, ಇಬ್ರು ಅನೇಕ ಬಾರಿ ಹೇಳಿದ್ದೇವೆ. ಆ ಪ್ರಕಾರ ಇಬ್ರು ನಡ್ಕೊಂಡು ಹೋಗ್ತೇವೆ.
ಸಿಎಂ ಬದಲಾವಣೆ ಏನು ಆಗಲ್ಲ ಅಂತ ಹೇಳಿ ಸಿಎಂ ಈ ಬದಲಾವಣೆ, ರಾಜ್ಯದಲ್ಲಿ ಸಿಎಂ ಬದಲಾವಣೆ ಚರ್ಚೆ ಬಹಳಷ್ಟಿದೆ. ನಿಮ್ಮ ಶಾಸಕರು ಬದಲಾವಣೆ ಆಗ್ತಾರೆ.
ಅದು ನೀವು ಅದಕ್ಕೆಲ್ಲ ಚರ್ಚೆ ಮಾಡ್ತಾ ಇದ್ದೀರಿ ಹೊರತು ನಮ್ಮಲ್ಲಿ ಯಾವ ತರದ ಸದ್ಯಕ್ಕೆ ಯಾವ ಚರ್ಚೆನೂ ಇಲ್ಲ.
ಸರ್, ಈಗ
ಪಕ್ಷ ಏನ್ ಹೇಳ್ತದೆ ಹಂಗೆ ನಾವೆಲ್ಲ ಸೇರಿ ನಡ್ಕೊಂಡು ಹೋಗ್ತೀವಿ.
ಸರ್, 2000
ಅದೆಲ್ಲ ನಾನು ಹೇಳಕ್ಕೆ ತಯಾರಿಲ್ಲ.
ಆ ನಂಬಿಕೆ ಇದೆಯಲ್ಲ ಸರ್?
ಆ ತಾಯಿಗೆ ನನಗೆ ಇರುವಂತ ವಿಚಾರ, ಭಕ್ತನಿಗೂ ಭಗವಂತನಿಗೂ ಇರುವಂತ ವಿಚಾರ.
ಸರ್, ಈ ಹಿಂದೆ
ಸೊ ತಾಯಿ ನನಗೇನ್ ಹೇಳಿದ್ದಾಳೆ, ನಾನ್ ತಾಯಿ ಹತ್ರ ಏನ್ ಮಾತಾಡಿದ್ದೀನಿ, ನಮ್ಮಿಬ್ರು ಬಿಟ್ಟಿದ್ದು. ಸೊ ಗಣೇಶನ ಹತ್ರ ಏನ್ ಪ್ರಾರ್ಥನೆ ಮಾಡಿದ್ದೀನಿ, ಮಹಾಬಲೇಶ್ವರ ಹತ್ರ ಏನ್ ಮಾಡಿದ್ದೀನಿ, ವೀರ ಗಂಗಾಧರ ಹತ್ರ ಏನ್ ಪ್ರಾರ್ಥನೆ ಮಾಡಿದ್ದೀನಿ, ಅವೆಲ್ಲ ನಮಗ್ ಮಾತ್ರ ಬಿಟ್ಟಂತ ವಿಚಾರ.
ದೇವಿ ಜಗದೀಶ್ವರಿ ಪ್ರಸಾದ ನೀಡಿದ್ದಾಳೆ. ಅವರ ಮನಸ್ಸಿನ ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಅವರು ದೇವಿಯ ಮುಂದೆ ಯಾವ ಪ್ರಶ್ನೆ ಇಟ್ಟಿದ್ದಾರೆ ಎಂದು ಹೇಳಲಾಗದು. ಆದರೆ ಒಂದು ತಿಂಗಳ ನಂತರ ಮತ್ತೆ ಬರುವುದಾಗಿ ಅವರು ಹೇಳಿದ್ದಾರೆ ಎಂದು ದೇವಸ್ಥಾನದ ಅರ್ಚಕರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಮತ್ತು ಇದಕ್ಕೂ ಸಮಯ ಮಾಡ್ಕೊ ಬರ್ತಾರೆ ಅವರು. ಆವಾಗ ಪ್ರಸಾದ ಕೇಳೋದಲ್ಲಿ ಇರುವುದಿಲ್ಲ, ಬೇರೆ ಬೇರೆ ಥರ ಪೂಜೆಯಲ್ಲಿ ಇರ್ತದೆ. ಖುಷಿಯಿಂದ ಬಂದು ಪೂಜೆ ಮಾಡಿಸ್ಬೋದು.
ಇವತ್ತೇನೇನು ಪೂಜೆ ಇವತ್ತೇನೇನು ಪೂಜೆ ಮಾಡೋದು?
ದಿನಾಂಕ ಬರೋ ದಿನಾಂಕ ಹೇಳಿಲ್ಲ, ಇಂಥ ಡೇಟ್ ಒಳಗೆ ಬರ್ತ ಹೇಳಿದ್ದಾರೆ. ತಾಯಿಯವರು ಇಂಥ ಡೇಟ್ ಒಳಗೆ ಕರೆಸಿ ಅಂತ ಹೇಳಿದ್ರೆ
ಬರುವಾಗ ಇನ್ನೂ ಉನ್ನತ ಹುದ್ದೆ ಅಲಂಕರಿಸಿ ಬರ್ತಾರೆ.
ಅಲ್ಲಿಗೆ ಬರ್ತಾರೆ ಅವರು.
ಇಷ್ಟು ಸಮಯದೊಳಗೆ ಪರಿಹಾರ ಆಗ್ತದೆ ಹೇಳ್ಕೊಂಡು.
ಡೇಟ್ ಹೇಳಿದ್ದಾರೆ, ನಾ ಹೇಳೋದಿಲ್ಲ ಈಗ. ಅವರು ಹೇಳ್ತಾರೆ ಸದ್ಯದಲ್ಲಿ, ಸದ್ಯದಲ್ಲಿ ಹೇಳ್ತಾರೆ ಅವರು.
ಅಲ್ಲಿ ಹೇಳಿದ ಮೇಲೆ ಸೀದಾ ಇಲ್ಲಿಗೆ ಬರ್ತಾರೆ ಅವರು.
ಇವತ್ತು ಅಮಾವಾಸ್ಯೆ, ಅದೇ ಸ್ಪೆಷಲ್ ಆಗಿ ಏನು ಪೂಜೆ
ಅಮಾವಾಸ್ಯೆ.
ಕೈಯಲ್ಲಿ ಸ್ವಲ್ಪ.
ಏನ್ ಮಾಡಿದ್ರ?
ಅವ್ರು ಇವತ್ತು ದೇವಿ ಮಾತಾಡ್ಸೋದೇ ಸ್ಪೆಷಲ್. ಯಾಕೆಂದ್ರೆ ಅಮಾವಾಸ್ಯೆ ದಿವಸ ಎಲ್ಲೂ ದೇವರು ಈ ಥರ ಎಲ್ಲ ಇದಾಗೋದು ಮಾತಾಡೋದಿಲ್ಲ. ಆದರೆ ಅವರಿಗೆ ಇವತ್ತು ಈ ಥರ ಮಾತಾಡ್ಕೊಂಡು ಹೋಗಿದ್ದಾರೆ ಅವರು. ಹಾಗಾಗಿ ಅವ್ರಿಗೆ ಎಷ್ಟೇ ಶತ್ರುಗಳಿದ್ರು, ಯಾರೇ ಏನಿದ್ರು, ಏನೇ ಅಡೆತಡೆಗಳಿದ್ರು ಅವ್ರಿಗೆ ಗೊತ್ತುಂಟು ಈ ದೇವರಿಗೆ ಏನು ತಾಗೋದಿಲ್ಲ, ಹೋಮ ಹವನ ಬೇಕಾಗಿಲ್ಲ, ಯಾವುದೇ ಒಂದು ಮಂತ್ರತಂತ್ರ ಬೇಕಾಗಿಲ್ಲ. ಮನಸ್ಸಿನಲ್ಲಿ ಭಕ್ತಿ ಇದರಿಂದ ಏನು ಬರೆದಿಟ್ಟು ಕೇಳಿದ್ರೆ ತಾಯಿ ಏನು ಮಾಡ್ತಿದೆ ಅನ್ನೋದು ಅವ್ರಿಗೆ ಗೊತ್ತಿದೆ. ಆ ಪ್ರಕಾರ ಕೇಳಿದಾರೆ ಅವರು. ತಾಯಿ ಪ್ರಸಾದ ಕೊಟ್ಟಿದ್ದೆ, ಮಾತಾಡಿದೆ, ಅವರದ್ದು ಹೇಳಿದೆ, ಎಲ್ಲ ಮಾಡಿದೆ. ಅದೇ ಪ್ರಕಾರ ಅವರು ನಡ್ಕೊಂಡು ಹೋಗ್ತಾರೆ, ತಾಯಿನೂ ನಡೆಸ್ತದೆ.
ಎಷ್ಟು ಸಮಯ ಪೂಜೆ ಮಾಡಿದ್ರು ಸರ್? ಎಷ್ಟು?
ಅವಾಗ ಮತ್ತು ಈಗ ಎಷ್ಟಾಯ್ತು ಸಮಯ?
ಇವತ್ತು?
ಅಷ್ಟಾಯ್ತು.
ಒಂದೂವರೆ ತಾಸು.
ಒಂದೂವರೆ ತಾಸು ಅವ್ರು ಕೊಟ್ಟಿದ್ದು, ಒಂದೂವರೆ ತಾಸು. ಒಂದು ಹೌದು.
ಅಷ್ಟರೊಳಗೆ ಪ್ರಸಾದ ಕೊಡು.
ಅಂದರೆ ಈ ಮಧ್ಯೆ ಅವ್ರು ಬೇಗ ಬರಬೇಕಿತ್ತು, ಮಧ್ಯ ರಾಹುಕಾಲ ಇರೋದ್ರಿಂದ ಏನಾದರೂ.
ಇಲ್ಲ, ಅದು ರಾಹುಕಾಲ ಯಾವುದು.
ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ಎಸ್ ವೈದ್ಯ ಬೆಳಗಾವಿಯಿಂದ ಈ ಭಾಗದ ಪ್ರಸಿದ್ಧ ದೇವಸ್ಥಾನಕ್ಕೆ ತೆರಳಲು ಹತ್ತಿರವಾಗಿರುವುದರಿಂದ ನಮ್ಮ ನಾಯಕರಾದ ಡಿಕೆ ಶಿವಕುಮಾರ್ ಅವರು ಗೋಕರ್ಣದಲ್ಲಿ ಮಹಾಬಲೇಶ್ವರ ದರ್ಶನ ಪಡೆದು ಆಂಧ್ಲೆಯ ಶ್ರೀ ಜಗದೀಶ್ವರಿ ದೇವಿಯ ಪೂಜೆಗೆ ಬಂದಿದ್ದಾರೆ. ನಮ್ಮೆಲ್ಲರ ನಂಬಿಕೆಯಂತೆ ನಮ್ಮ ನಾಯಕರು ಕೂಡ ಪೂಜೆ ಸಲ್ಲಿಸಿದ್ದಾರೆ. ಇದರಲ್ಲಿ ಬೇರೇನು ವಿಶೇಷತೆ ಇಲ್ಲ ಎಂದು ಚುಟುಕಾಗಿ ಉತ್ತರಿಸಿದರು.
ಗೋಕರ್ಣ ವಿಘ್ನೇಶ್ವರನ ದರ್ಶನ ಮಾಡಿದ್ರು, ಮಹಾಬಲೇಶ್ವರನ ಗೋಕರ್ಣ ಮಹಾಬಲೇಶ್ವರನ ದರ್ಶನ ಮಾಡಿದ್ರು. ಅದರ ನಂತರ ಇಲ್ಲಿ ಅಂಕೋಲ ಹತ್ರ ಆಂದ್ಲೆ ದುರ್ಗಾ ಪರಮೇಶ್ವರಿ ಜಗದೀಶ್ವರಿ ದೇವಸ್ಥಾನದಲ್ಲಿ ನಾವೀಗ ಪೂಜೆ ಕೊಡ್ತಾ ಇದ್ದೀವಿ. ನಾವು ಭಕ್ತರು ವಿಶೇಷವಾಗಿ ದೇವರನ್ನ ನಂಬಿಕೊಂಡು ಮುಂದಿನ ಕೆಲಸವನ್ನ ಪ್ರಾರಂಭ ಮಾಡುವುದು. ಪ್ರತಿದಿನ ದೇವರಿಗೆ ಕೈ ಮುಗಿದೆ ಯಾವ ಕೆಲಸನ ಮಾಡೋದು. ಬೆಳಗಾವದಿಂದ ಇಲ್ಲಿಗೆ ಹತ್ರ ಆಗ್ತದೆ ಅಂದೇಳಿ ಮಾತಾಡ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ದೇವೆ, ಬಿಟ್ರೆ ಬೇರೆ ಯಾವ ಉದ್ದೇಶನೂ ಇಲ್ಲ. ನಮ್ಮ ನಂಬಿಕೆ, ನಮ್ಮ ಪೂರ್ವಜರ ನಂಬಿಕೆ, ನಮ್ಮ ಹಿರಿಯವರು, ದೇವರ ಆಶೀರ್ವಾದ ಇರಬೇಕು. ದೇವರಿಗೆ ಶ್ರದ್ಧೆಯಿಂದ ಭಕ್ತಿಯಿಂದ ಪೂಜೆ ಮಾಡಿದರೆ ನಮಗೆ ಒಳ್ಳೇದಾಗ್ತದೆ ಅಂದೇಳಿ ಆ ನಂಬಿಕೆ ಮೇಲೆ ನಾವು ಇದ್ದವರು, ನಾವು ಮುಂದೆ ಆ ನಂಬಿಕೆ ಮೇಲೆ ಇರುವವರು.
ಒಟ್ಟಾರೆ ಶ್ರೀ ಜಗದೀಶ್ವರಿ ದೇವಿಯ ಮುಂದೆ ನಡೆದ 2 ತಾಸುಗಳ ಪೂಜೆ ಹಾಗೂ ಪ್ರಶ್ನಾವಳಿ ಡಿಕೆಶಿ ಅವರಿಗೆ ಯಾವ ರೀತಿಯ ಫಲ ನೀಡಲಿದೆ ಎಂಬುದನ್ನು ಕಾದು ನೋಡಬೇಕಿದೆ. Canara Plus News, Ankola.